ನಾವು ಆಫ್ ರೋಡ್ಗೆ ಅಂತ ಅಷ್ಟು ದೂರ ಹೋದ್ರೆ ಇಲ್ಲೇ ತೋರಿಸ್ತಾ ಐತೆ ರೋಡು. ಇವಾಗ ಏನಾದರೂ ಮುಚ್ಚಿದ್ರೆ ಈ ನನ್ನ ಮಕ್ಕಳು ಎಲ್ಲರೂ ಸೇರ್ಕೊಂಡು ನನಗೆ ಹೊಡೆದು ಬಿಡ್ತಾರೆ.
Oh, you see this guy? See this guy? Number one bullshit guy. He do the wee woo wee woo.
ಏನ?
Hello, hi, good morning. ನಾನು ನಿಮ್ಮ ವೈದ್ಯ ಏನೋ ಅಂದ ಕೇಳಲಿ, ವೈದ್ಯಕೀಯ ಸಂಬೋಚಕ.
ಹ್ಞೂ, ಹೇಳು ಹೇಳು ಹೇಳು. ಹಾಂ ಹೇಳ.
ಏನಿಲ್ಲ ನಡಿ, ಏನಿಲ್ಲ, ವೈದ್ಯಕೀಯ ಸಂಬೋಚಕ ಅಂತ ಅಂದವನೆ, ಕೇಳಿಸ್ಕೊಂಡಿದ್ದೀನಿ ನಡಿ.
ಹಾಂ,
ಓಕೆನಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವತ್ತು ನಮ್ಮ ಶ್ರೇಯಸ್ ಅವರು ಅಲಿಯಾಸ್ ನವಿಲು
ಹಣ ಬಂದ, ಹಣ ಬಂದ.
ನಾನ್ ನೋಡಿಲ್ಲ, ನಾನ್ ನೋಡಿಲ್ಲ.
ಕೈ ಬಿಟ್ಬಿಟ್ಟೆಲ್ಲ ಓಡಿಸ್ಯಲ್ಲ ಗುರು, ಕೈ ಬಿಟ್ಬಿಟ್ಟೆಲ್ಲ ಓಡಿಸ್ಯಲ್ಲ.
ಎಲ್ಲಿ ಅಂದೆ?
ಬಾ ಇನ್ನ ಮುಂದೆ. ನಾವು ಆಫ್ ರೋಡ್ಗೆ ಅಂತ ಅಷ್ಟು ದೂರ ಹೋದ್ರೆ ಇಲ್ಲೇ ತೋರಿಸ್ತಾ ಐತೆ ರೋಡು. ಹೊಡಿ.
ಓ, ಇದೇನೋ ನೀನ್ ಹೇಳಿದ್ದು ಡ್ಯಾಮು?
ಓ ಸಖತ್ತಾಗೈತೆ, ಹೋಗಿ ಈಜಾಡು. ನನ್ನ ಮಗನ ಇನ್ನು ಮುಂದೆ ಇರೋದು ಬಾರಲ್ಲೇ.
ಸುರಂಗ ಮಾರ್ಗ ಮೇ ಬಿ ಇವಾಗ ಮುಚ್ಚಿರ್ಬೇಕು ಅದು ರೋಡು, ಗೊತ್ತಿಲ್ಲ. ಇವಾಗ ಏನಾದ್ರು ಮುಚ್ಚಿದ್ರೆ ಈ ನನ್ನ ಮಕ್ಕಳು ಎಲ್ಲಾರು ಸೇರ್ಕೊಂಡು ನನಗೆ ಹೊಡೆದು ಬಿಡ್ತಾರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅದಕ್ಕೆ ನಾನೇ ಮುಂದೆ ಹೋಗ್ತಾ ಇದ್ದೀನಿ, ಅವರು ಹಿಂದೆ ಬರ್ತಾವ್ರ, ಫುಲ್ ಹಿಂದೆ ಬರ್ತಾವ್ರ ಅವರು. ಸದ್ಯ ಇದೆ ಇನ್ನ, ಇದಲ್ಲ ಇನ್ನ ಮುಂದೆ ಇದೆ. This is not the one. Maybe road ಹಿಂಗೆ ಇರ್ಬೇಕು ಅಲ್ಲೂ, ಗೊತ್ತಿಲ್ಲ ನಂಗೆ ನೀಟಾಗಿ. ನೋಡೋಣ ಬನ್ನಿ. ಅವತ್ತು ಬಂದಾಗ ಮಾತ್ರ ಒಳ್ಳೆ ಆಫ್ ರೋಡ್ ಇತ್ತು ಗುರು. ಹೋಗೋ ಅಲ್ಲಿ. ಓ, ನಮ್ದು ರೇಡಿಯೇಟರ್ ಫ್ಯಾನ್ ಆನ್ ಆಯ್ತು ಗುರು. ಯಾರಂದ್ರೆ ಯಾರು ಇಲ್ವಲ್ಲ ಗುರು. ಹಾ, ಬಂದಿದೆ ನೋಡಿ ಇಲ್ಲಿ ನೀರು ಬರ್ತಾ ಇದೆ, ಬರ್ತಾ ಇದೆ. ಎಷ್ಟು ಹೊಡಿತೀರಾ ಹೊಡೀರಿ ಇಲ್ಲಿ ಆಫ್ ರೋಡು. ನಾನೆಲ್ಲ ಇದು ಸ್ಮೂತ್ ಆಗಿದೆ ಅಂದ್ರೆ ನೈಸಾಗಿ ಯಾವಾಗಲೇ ಬಂದ್ವಲ್ಲ ಆ ಥರ ಇದೆ ರೋಡು ಅನ್ಕೊಂಡೆ. ಇಲ್ಲಿ ಪರವಾಗಿಲ್ಲ ಗುರು, ನಾವು ಮುಂಚೆ ಬಂದಿದ್ವಲ್ಲ ಅವಾಗ ಹೆಂಗಿತ್ತೋ ಇವಾಗಲೂ ಹಂಗೆ ಇದೆ ರೋಡು. ಓ ಟ್ರ್ಯಾಕ್ಟರ್ ಅಣ್ಣ ನಿಲ್ಲಿಸ್ಕೊಂಬಿಟ್ಟಿದ್ಯಲ್ಲ ಅಣ್ಣ, ನಾವೆಲ್ಲಿಂದ ಅಣ್ಣ ಹೋಗೋದು? ನನ್ನ ಗಾಡಿ ತೂರುತ್ತಾ ಅಲ್ಲಿ? Let me try my level best.
ಇಷ್ಟೇನಾ ರೋಡ್ ಇದ್ದಿದ್ದು? ಅವತ್ತೆಲ್ಲೋ ಮೇಲ್ಗಡೆ ಕರ್ಕೊಂಡು ಹೋಗ್ತಿತ್ತಲ್ಲ ರೋಡು. ರೋಡ್ ಇದೆಯಾ ಮುಂದೆ? ಮುಂದೆ ಇದೆಯಾ ರೋಡು? ಹೋಗ್ಬೋದಾ? ರೋಡ್ ಇದೆಯಾ ಅಣ್ಣ ಇನ್ನ ಮುಂದೆ? ಓ ಅಣ್ಣ, ನಂದು ವೀಲ್ ಸ್ಪಿನ್ ಆಗುತ್ತಣ್ಣ ಇಲ್ಲಿ. ವೀಲ್ ಸ್ಪಿನ್ ಆಗುತ್ತೆ ನಂದು.
ಬಂತಲ್ಲೇ ಬಂದು ಬಂತು ಬಂತು ಬಂತು.
ಆ
ಓ ಎತ್ತದು.
ಎತ್ತು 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 ಗಾಡಿ.
ಗುಲಾಬ್ ಜಾಮೂನ್ ಎಲ್ಲ ಕಲ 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 ಅಂತ ಅಲ್ಲಾಡಿ ಬಂದು ಬಂದ್ಬಿಟ್ಟು.
ನಮ್ಮ ನವಿಲ್ ಅವರು ಇವತ್ತು ನವಿಲಿಂದ ಪೊದೆ ಪ್ರೇಮಿ ಆಗೋಕ್ ಹೊರಟಿದ್ರು. ಸಕ್ಕದಾಗಿತ್ತು ಅನ್ಕೊಂಬಿಡಿ ಇವಾಗ. ಅಯ್ಯಪ್ಪ, ನಾನು ಮನೆಯಿಂದ ಹೊರಡ್ಬೇಕಾದ್ರೆ ಏರ್ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡೆ, ಬಟ್ ಜಾಸ್ತಿನೇ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸ್ಕಿಡ್ ಆಗ್ತಾ ಇದೆ. ಹೌಸ್ the place comment ಮಾಡಿ ಒಂದ್ಸಲ ನನಗೆ. ಸ್ವರ್ಗ ಗುರು. ಇಲ್ಲಿ ನೋಡಿ ಇವಾಗ ನಿಮಗೆ ಕಾಣಿಸ್ತಿಲ್ಲ ಅನ್ಸುತ್ತೆ, ಒಂದು ನಿಮಿಷ ತಡೀರಿ. ಹಾಂ ನೋಡಿ ಇವಾಗ ಈ ಪ್ಲೇಸ್ ಯಾರ್ಯಾರು ನೋಡಿದ್ದೀರಾ ಒಂದ್ಸಲ ಕಮೆಂಟ್ ಹಾಕಿ.
ಏ ಬಾರೋಲೇ ಅಂತ ಹೋಗ್ತಿದ್ದಲ್ಲ, ಹೋದಲ್ಲ ಪದೇ ಪ್ರೇಮಿ.
ಹಿಂಗ್ ಹೋಗೋಣ ಹಿಂಗ್ ಹೋಗೋಣ
ಅಲ್ಲ ಕೇಳಿಸ್ಕೊ ಇಲ್ಲಿ, ನೀನು ಅವತ್ತು ನವಿಲಾಗಿದ್ದೆ, ಇವತ್ತು ಯಾಕೆ ಪದೇ ಪ್ರೇಮಿ ಆಗೋದೆ?
ಕಣಪ್ಪ
ಬಾ ಹಿಂಗೆ ನೋಡೋಣ ಇತ್ ಕಡೆ.
ನಡಿ.
ಇನ್ನೂ ಬೇಕಿತ್ತು ಆಫ್ ರೋಡು.
ಈಗ ಯಾವ್ದೋ ಕೋಟೆ ಐತೆ, ಮ್ಯಾಕೆ ಹೋಗೋಣ ಗಾಡಿ. ಹೋಗುತ್ತಾ ಮೇಲೆ ಎಲ್ಲಿಗೆ?
ಮೇಲೆ ಆ ಕಡೆಯಿಂದ ಬರಬೇಕು, ಇಲ್ಲಲ್ಲ ಇದಲ್ಲ ರೋಡು.
ಹತ್ತಿಸ್ಬೋದ ನೋಡಿ ಗಾಡಿನ.
ಏ ಅದೇ ಗುರು ದೇವಸ್ಥಾನ ಬಂದ್ವಲ್ಲ, ಬೆಟ್ಟ ಬೆಟ್ಟ ಸುತ್ತಾಕೊಂಡ್ ಬಂದ್ವಲ್ಲ ಇವಾಗ,
ಯಾವುದು? ನಿಜ್ಗಲ್ ಬೆಟ್ಟ.
ಅದೇ ಬೆಟ್ಟದ ದೇವಸ್ಥಾನ ಅದು, ನಿಜಗಲ್ ಬೆಟ್ಟನಾ?
ನಿಜ್ಗಲ್ದ ಇದು?
ಏಯ್ Devarahosahalli.
ದೇವರಸ್ಥಳದಲ್ಲ ಇದು ಬೆಟ್ಟ ಇದು.
ಮತ್ತೆ ವಿಡಿಯೋ ಪ್ಲೇ ಆಗೈತಾ?
ಆ
ಹ್ಞೂ ಪ್ಲೇ ಆಗೈತೆ.
ನಿಜ್ಗಲ್ ಬೆಟ್ಟ ಕಣ.
ಹೌದಾ? ಈಗ ನೋಡಿ ವ್ಯೂ ಸಾಕಲ್ವಾ ಗುರು ಇಷ್ಟಿದ್ರೆ? ಐಫೋನಲ್ಲಿ ಒಂದು ಫೋಟೋ ತೆಗೆದ್ಬಿಡೋಣ ಇದು.
ಎಷ್ಟು CC ಎಷ್ಟು ನಿನ್ ಗಾಡಿದು?
500. ನೋಡ ನೋಡ ಎಷ್ಟು ಚಂದ ಅಲ್ಲ.
ಕಣ ಅಲ್ಲಿ ನೀರೈತೆ, ಡ್ಯಾಮ್.
ಎಲ್ಲಿ
ಮಕ ತೊಳ್ದಿರೋ ಮಕ ತೊಳ್ಕೊಳ್ಳಿ, ತಿಕ್ಕ ತೊಳ್ದಿರೋ ತಿಕ್ಕ ತೊಳ್ಕೊಳ್ಳಿ.
ನಾವೆಲ್ಲ ತೊಳ್ಕೊಂಬಂದಿದ್ದೀವಿ, ಬೇಡ ಬಿಡಿ.
ಅಷ್ಟೇ.
ನಾವು ತೊಳ್ಕೊಂಡ್ಬಂದಿದ್ದೀವಿ ಗಾಡಿದು, ಗಾಡಿ ತೊಳೆಯಂಗಿರಿ.
ಅದೇ 3 ಗಾಡಿ ಬಂದಿರೋದು.
ಸಖತ್ ನೀರಿತ್ತು ಕಣ ಡ್ಯಾಮು, ನೀರು ತೊಳ್ಕೊಂಡ್ ಹೊಂಟೋಗೋಣ ಗಾಡಿನ.
ಏ ಅದೇ ಡ್ಯಾಮ್ ನಾನು ಹೇಳಿದ್ದು.
ಹೋಗ್ತಾ ಹ್ಞೂ ತೊಳ್ಕೊಂಡೋಗೋಣ. ಬಟ್ಟೆ ಒಗಿತಿತ್ತು. ಬಟ್ಟೆ
ನಿನ್ನೂ ಹಂಗೆ ಹೋಗಿತ್ತಾರ ಹೋಗು, ಹೋಗಿದ್ದಲ್ಲ ಪದೇ ಒಳಕ್ಕೆ.
ಏ ಮಚ್ಚ, ಅಲ್ಲೇನೋ ಐತೆ, ದೇವಸ್ಥಾನ ಐತೆ.
ಗುರು ಮೋಸ್ಟ್ಲಿ ರೆಕಾರ್ಡ್ ಆಗಿಲ್ಲ ಅನ್ಸುತ್ತೆ.
ಲೇ ಅಲ್ಲಿ ನೋಡಲ್ಲಿ ದೇವಸ್ಥಾನ ಐತೆ.
ಏನೈತೆ? ಬಾ ಹೋಗೋಣ, ಗಾಡಿ ಎತ್ಕೋ.
ಗಾಡಿ ಅಲ್ಲಿಗೆ. ಬುಲೆಟ್ ಬುಲೆಟ್
ಏನ್ ಬುಲೆಟ್ ನಿನ್ಗೆ?
ಬಾರ ಬಾರ, ಏ ಬಾರ ಟೊನು. ಹೋಗಲ್ಲ.
ಅಪರೂಪಕ್ಕೆ ಬೆಟ್ಟ ಹತ್ತಿಸ್ತಾ ಇದ್ದೀವಿ.
ನೀವಿಬ್ರು ಅಲ್ಲಿಂದ ಹೋಗ್ರಿ, ನಾವು ಇಲ್ಲಿಂದ ಬರ್ತೀವಿ. ಓ, ಬಟ್ ಇಲ್ಲಿ ಜಾಗನೇ ಇಲ್ವಲ್ಲ ಬರಕ್ಕೆ. ನೋಡು ಪಿಕ್ಚರು, ನಾನೇ ಮಕ್ಕರಾಗೋದ್ನಲ್ಲ ಗುರು. ನಾನು ಯಾಕೆ ಇಷ್ಟೊಂದು ಸಲ ಆಫ್ ಮಾಡ್ತಾ ಇದ್ದೀನಿ ಗಾಡಿನ? ಆಯ್ ಓ, ಲವರ್ಸ್ ಓಡೋಗ್ತಾವ್ರೆ. ಇಲ್ಲಿಂದನೂ ಬರ್ಬೋದು. ಓಹೋ ಹೋ ಹೋ, ಗ್ಲಾಸ್ ಪೀಸಸ್ಸು ಆಗ್ತಿರ್ಲಿಲ್ಲ ಬಿಡಿ, ವಾಪಸ್ ತಿರ್ಸ್ಕೊಂಡಿದ್ದೆ ಒಳ್ಳೇದಾಯ್ತು. ಇಲ್ಲಿಂದ ಬರ್ಬೋದಾಗಿತ್ತು. ಫೋಟೋ ತಕ್ಕೊಳ್ಳೋಣ ಬರಲಿ. ಹೆಂಗೆ ಗಾಡಿ ಆಫ್ ಮಾಡಿದ್ರು ಯಾರಿಗೂ ಗೊತ್ತಾಗ್ಬಾರ್ದು.
ಅರ್ಥ ಆಯ್ತು ಅನ್ಸುತ್ತೆ.
ಫೋಟೋ ಫೋಟೋ ಎಳಿ ಬಾ ಹಿಂದೆ ಗಾಡಿನ, ರಿವರ್ಸ್ ಗೇರ್ ಇಲ್ಲ.
ಹಾಕಿಸ್ಕೋಬೇಕು ನೀನು.
ಏ ಬಾರಲೇ, ಏನು ಬೀಳಲ್ಲ ನಿಂದು,
ಓ ಕಷ್ಟಪಟ್ಟು ತಗೊಂಡಿದ್ದೀನಪ್ಪ,
ಎಳ್ಕೊಳಪ್ಪ
ಬಿದ್ರೆ ಕಾಯ್ತೀನಿ ಕೊಡ್ತೀನಿ ಅನ್ನು.
ಎಳಿ. ಹಾಂ ಸಾಕ್ಬಿಡು.
ಏ ಬಚ್ಚ
ಏ ಎಳಿ ಬಾ ಹಿಂದಕ್ಕೆ ಬೇಗ, ಎಳಿ ಬಾರ ಹಿಂದೆ,
ಮುಂದೆ
ಎಳಿ ಎಳಿ. ಹಾಂ ಬಿಡು ಸಾಕು.
ಅಲ್ಲಿಗೆ ಹೋಗ್ಬೋದು. ಹಾ ಅಲ್ಲಿಗೆ ಹೋಗಂತಡಿ.
ಒಂದು ಸ್ವಲ್ಪ ಹೊತ್ತು ನನಗೆ ಬಾಯಿಗೆ ಬಂದ್ಬಿಟ್ಟಿತ್ತಲ್ಲೇ, ಬ್ರೇಕ್ ಆಗ್ಬಿಟ್ಟೈತೆ ನೋಡಿ.
ಎಲ್ಲಿಗೆ ಅದ್ರ ಸಮೇತ ಒಳಿಕ್ ಹೋಗಿ ಕೆಳಿಕ್ ಹೋಗ್ಬೇಕಿತ್ತು. ಇಲ್ಲ ಅಮರ ಪ್ರೇಮಿಗಳು ಯಾಕ ಎದ್ದೋದ್ರಪ್ಪ.
ಇಲ್ಲ ಹಾಕ್ರಿ ಪಕ್ಕಕ್ಕೆ.
ಈಗ ಈಗ ಹಾರಾಡ್ತೈತೆ ಬಾಯಿಲಿ.
ಏನಂದೆ ಏನಂದೆ?
ಏನಿಲ್ಲ, ಈಗ ಲೀಗಲ್ ಹಾರಾಡ್ತೈತೆ ಅಂದೆ.
ಈಗಲ್ಲ ಅಲ್ಲಾಡ್ತೈತೆ ಬಾಯಿಲಿ. ಈಗಲ್ಲ ನನ್ನ ನಾಯಿ ಅನ್ಕೊಂಬಿಟ್ಟವನೆ. ಏ ಆಗ್ತಿರ್ಲಿಲ್ಲ ಗುರು ಇಲ್ಲಿಂದ ಬಂದಿದ್ದಿದ್ರೆ.
ನೋಡಿ ನೋಡಿ ಒಂದು ತಿನ್ಕಾಡ್ತಿರೋದು ನೋಡ್ರಿ.
ನೀನ್ ಹೇಳಿ.
ಇಳಿದ್ರೆ ನಾನು ಎಳಿತೀನಿ ಗುರು ನನ್ನ ಗಾಡಿನ.
ನಾನು ಹೇಳ್ದೆ ಒಟ್ಟಾಗಿ ಒಳ್ಳೆ ಕಂಟೆಂಟ್ ಕೊಟ್ಟೆ ಅವತ್ತು ಗೊತ್ತು. ಗಾಡಿ ಎಳಿಯಕ್ಕಾಗ್ತಿಲ್ಲ ಇಲ್ಲಿ.
ಏ ಯಾಕೆ ಬಾರಲೇ. ಹಾಂ ಸಾಕು ನಿಲ್ಸು. ಹ್ಯಾಂಡಲ್ ಎಲ್ಲ ಟರ್ನ್ ಮಾಡಬೇಡ ಗುರುವೇ, ನಿಂದು ಸ್ಟ್ರೈಟ್ ಮಾಡು.